ಸ್ವಲ್ಪ ಇಲ್ಲಿ ನೋಡ್ರಿ, ಇಲ್ಲಿ ಓಪನ್ ಐತಿ, ದಯಮಾಡಿ ಇಲ್ಲಿ ಸೆಂಟ್ರ್ ನಿಂತಾರ ಬನ್ರಿ. ಮಹಿಳೆಯರು ಎಲ್ಲರೂ, ಮಹಿಳೆಯರು ಸ್ವಲ್ಪ ಅಗಲೇರಿ, ಮಹಿಳೆಯರು ಅಗಲೇರಿ, ಯಾರು ಅಗಲತ್ತ ಇಲ್ಲಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕೊಡಲೇಬೇಕು, ಕೊಡಲೇಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೊಡಲೇಬೇಕು, ಕೊಡಲೇಬೇಕು. ಕರ್ನಾಟಕವನ್ನ ಹಗಲು ದರೋಡೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಇತಿಹಾಸದೊಳಗೆ ಯಾರೂ ಇಷ್ಟೊಂದು ಹಗರಣ ನೋಡಿಲ್ಲ. ಆ ರೀತಿ ನಾವು ಆರಿಸಿ ಬಂದೇ ಜನಸೇವೆ ಅಲ್ಲ, ನಾವು ಲೂಟಿ ಮಾಡ್ಲಾಕ್ ಬಂದೀವಿ ಅನ್ನುವಂಥದ್ದನ್ನ ವಾಲ್ಮೀಕಿ ಹಗರಣ ಇರ್ಬೋದು, ಇವತ್ತು ಈಗ ಚಾಲ್ತಿಯಲ್ಲಿರ್ತಕ್ಕಂಥ ಅಬಕಾರಿ ಹಗರಣ ಇರ್ಬೋದು.
ಇವತ್ತು ಮಾತಾಡುವ ಬರೀ ನಿರ್ಮಾಣ ಆಗ್ಬೇಕು ಅಂತಕ್ಕಂಥ ಕನಸು. ಆದ್ರೆ ಇವ್ರು ಇವತ್ತು ಇವ್ರು ಯಾವ ರೀತಿ ಆಡಳಿತ ನಡೆಸಿದಾರೆ ಅಂತಂದ್ರೆ, ಇವತ್ತು ನಾ ಮೊನ್ನೆನ ಹೇಳಿದೆ ಮಾಧ್ಯಮದವ್ರ ಮುಂದೆ, ಇವ್ರು ಏನ್ ಪಂಚ ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಇವತ್ತು ಪ್ರತಿ ಮನೆ ಮನೆಗೂ ಸಾರಾಯನ್ನು ತಲುಪಿಸ್ತಕ್ಕಂಥ ಆರನೇ ಗ್ಯಾರಂಟಿ ಆಗೋದ್ರಿಂದ ಇದು ಕರ್ನಾಟಕ ಸರ್ಕಾರದ ಈ ಅಬಕಾರಿ ನೀತಿ ಈ ಸರ್ಕಾರದ ಆರನೇ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಮಹಿಳೆಯರಿಗೆ ಭದ್ರತೆ ಕೊಡದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದೀನ ದಲಿತರ ಹಣವನ್ನ ಲೂಟಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ, ಭ್ರಷ್ಟ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರಿಗೆ
ಸಚಿವರು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು. ಆ ಹಣವನ್ನ ತೆಲಂಗಾಣದ ಚುನಾವಣೆಗೆ ಬಳಸಿರ್ತಕ್ಕಂಥದ್ದು, ಅಕೌಂಟ್ಗೆ ವರ್ಗಾವಣೆಯನ್ನು ಮಾಡಿರ್ತಕ್ಕಂಥದ್ದು. ಮೂಡಾಗರದಲ್ಲಿ ಸ್ವತಃ ಮುಖ್ಯಮಂತ್ರಿಗಳೇ ಹೆಸರೇ ಬಂತು. ಸೈಟ್ ಅನ್ನು ಆ ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಕ್ಕಂಥವ್ರು, ದೂರನ್ನ ಕೊಟ್ಟಿರ್ತಕ್ಕಂಥವ್ರು, ಆಡಿಯೋ ಕ್ಲಿಪ್, ಫೋಟೋಗಳ ಆಧಾರ ಸಮೇತ ದೂರನ್ನ ಕೊಟ್ಟಿದ್ದಾರೆ. ಆದ್ರಿಂದ ಅಬಕಾರಿ ಸಚಿವರು ರಾಜೀನಾಮೆಯನ್ನು ನೀಡಬೇಕು ಅಂತಕ್ಕಂಥದ್ದನ್ನ ಈ ವೇದಿಕೆ ಮುಖಾಂತರ, ಈ ಇಷ್ಟೊಂದು ಕಾರ್ಯಕರ್ತರ ಮುಖಾಂತರ, ಸಾಮಾ ಜನರ ಸಾಮಾನ್ಯರ ಮುಖಾಂತರ ನಾವು ಆಗ್ರಹವನ್ನ ಮಾಡ್ತಿದ್ವಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಧಿಕ್ಕಾರ.
ಫೋಟೋಗಳ ಸಮೇತ ದೂರನ್ನ ದಾಖಲೆ ಮಾಡಿದ್ದಾರೆ, ದಾಖಲು ಮಾಡಿದ್ದಾರೆ. ಆ ದೂರಿನಲ್ಲಿ ಸಚಿವರ ಹೆಸರು ಸಹ ಬಂದಿದೆ ಅಂತಕ್ಕಂಥದ್ದು ಗಮನಾರ್ಹ. ಒಂದೂವರೆ ಕೋಟಿ, ಒಂದು ಕೋಟಿ ಐವತ್ತು ಲಕ್ಷ ಅಷ್ಟು ಹಣವನ್ನ ಸಚಿವರಿಗೆ
ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿರುವಂತಹ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿ ಯಾವುದೇ ಕೆಲಸವನ್ನ ಮಾಡದೇ ಇರತಕ್ಕಂತಹ ಸಂದರ್ಭದಲ್ಲಿ ಆ ಅಬಕಾರಿ ಇಲಾಖೆಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಇವತ್ತು ಇಡೀ ರಾಜ್ಯಾದ್ಯಂತ ವಿಧಾನಸಭೆಯಲ್ಲಿ ಬಯಸ್ತೇನೆ. ಇವತ್ತು ನೀವು ಸ್ವಚ್ಛವಾಗಿದ್ರೆ ರಾಜೀನಾಮೆ ಕೊಟ್ಟು ತನಿಖೆ ಆದ ನಂತರ, ಆ ತನಿಖೆ ಬಂದ ನಂತರ ನೀವು ನಿರ್ದೋಷಿ ಆಗಿದ್ರು. ಆದ್ರ ಸಿದ್ದರಾಮಯ್ಯನವರಿಗೂ ಕೂಡ ಬಹುಶಃ ಇದರಲ್ಲಿ ಪಾಲಿರೋದ್ರಿಂದ ಅವ್ರನ್ನ ನಿಮ್ಮನ್ನ ಆ ಸ್ಥಳದಲ್ಲಿ ಕೂಡಿಸಿದ್ರು ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಭಾವಿಸ್ಬೇಕಾಗುತ್ತೆ.
ಸಾರಾಯಿಯಲ್ಲಿ ಮುಳುಗಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾರಾಯಿ ಮಂತ್ರಿ ಭ್ರಷ್ಟ ತಿಮ್ಮಾಪುರ ಅವರಿಗೆ.
ಸ್ವಲ್ಪ ವೈಡ್ ಆಗ್ರಿ, ವೈಡ್ ಆಗ್ರಿ ಪೂರ.
ಹಳ್ಳಿಯೊಳಗ ಚಾಲೂ ಆಗ್ಯಾವು, ಕ್ವಾರ್ಟರ್ಗಳಲ್ಲಿ, ಮನೆಯೊಳಗ ಇಸ್ಪೀಟ್ಗಳು, ನಂಬರ್ಸ್ ಊರೊಳಗ, ಓಣಿ ಒಳಗ ಬ್ರಾಂಡಿ ಸೊರೆ ಮಾರುವಂತ ಸಂಖ್ಯೆ ಹೆಚ್ಚಾಗೈತಿ. ಅಂಗಡಿ ಒಳಗೆ ಇಡಾಕತ್ತಾರ, ಮನೆ ಒಳಗೆ ಇಡಾಕತ್ತಾರ. ಅದೇ ರೀತಿ ನಮ್ಮ ಮಕ್ಕಳು ಕಾಲೇಜು ವಿದ್ಯಾರ್ಥಿ ಕಾಲೇಜ್ ಕ್ಯಾಂಪಸ್ ಸಮೀಪದೊಳಗೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.